ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ವಿದ್ಯಾಭ್ಯಾಸದಿಂದ ತಮ್ಮ ಕರ್ಮಾತೀತ ಅವಸ್ಥೆಯನ್ನು ತಯಾರು ಮಾಡಿಕೊಳ್ಳಬೇಕು. ಜೊತೆ ಜೊತೆಗೆ ಪತಿತರಿಂದ ಪಾವನರನ್ನಾಗಿ ಮಾಡುವ ಮಾರ್ಗವನ್ನು ತೋರಿಸಬೇಕು. ಆತ್ಮಿಕ ಸರ್ವಿಸ್ ಮಾಡಬೇಕು. ಪ್ರಶ್ನೆ: ಯಾವ ಮಂತ್ರ ನೆನಪಿದ್ದಾಗ ಪಾಪಕರ್ಮಗಳಿಂದ ಬಚಾವಾಗುತ್ತೀರಾ? ಯಾವ ಮಂತ್ರವನ್ನು ನೆನಪಿಟ್ಟುಕೊಂಡಾಗ ಪಾಪಕರ್ಮಗಳಿಂದ ಬಚಾವಾಗುತ್ತೀರಾ? ಉತ್ತರ: ತಂದೆ ಮಂತ್ರ ಕೊಟ್ಟಿದ್ದಾರೆ, ಕೆಟ್ಟದ್ದನ್ನು ನೋಡಬೇಡಿ, ಕೇಳಬೇಡಿ, ಹೇಳಬೇಡಿ, ಮಾಡಲೂ ಬೇಡಿ. ಇದೇ ಮಂತ್ರವನ್ನು ನೆನಪಿಟ್ಟುಕೊಳ್ಳಿ. ತಾವು ತಮ್ಮ ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪವನ್ನು ಮಾಡಬಾರದು. ಕಲಿಯುಗದಲ್ಲಿ ಎಲ್ಲರಿಂದಲೂ ಪಾಪಕರ್ಮಗಳೇ ಆಗುತ್ತವೆ. ಆದ್ದರಿಂದ ಬಾಬಾರವರು ಈ ಯುಕ್ತಿಯನ್ನು ತಿಳಿಸುತ್ತಾರೆ. ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ, ಇದೇ ನಂಬರ್ ಒನ್ ಗುಣವಾಗಿದೆ. ಓಂ ಶಾಂತಿ. ಮಕ್ಕಳು ಯಾರ ಸನ್ಮುಖದಲ್ಲಿ ಕುಳಿತಿದ್ದೀರಾ? ಬುದ್ಧಿಯಲ್ಲಿ ಅವಶ್ಯವಾಗಿ ನಡೆಯುತ್ತೆ, ನಾವು ಪತಿತ ಪಾವನ ಸರ್ವರ ಸದ್ಗತಿದಾತ ನಮ್ಮ ಬೇಹದ್ದಿನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಬಲೆ ಬ್ರಹ್ಮ ಬಾಬರವರ ತನುವಿನಲ್ಲಿದ್ದರೂ ಸಹ ನೆನಪು ಶಿವ ತಂದೆಯನ್ನು ಮಾಡಬೇಕು. ಮನುಷ್ಯರ್ಯಾರೂ ಸರ್ವರ ಸದ್ಗತಿ ದಾತ ಆಗಲು ಸಾಧ್ಯವಿಲ್ಲ, ಯಾರ ಸದ್ಗತಿ ಮಾಡಲಾಗುವುದಿಲ್ಲ. ಮನುಷ್ಯರಿಗೆ ಪತಿತ ಪಾವನ ಎಂದು ಸಹ ಹೇಳುವುದಿಲ್ಲ. ತಾವು ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಾವೆಲ್ಲ ಆತ್ಮರಿಗೆ ತಂದೆ ಅವರಾಗಿದ್ದಾರೆ. ಆ ತಂದೆ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಮಕ್ಕಳು ಇದನ್ನು ತಿಳಿದುಕೊಳ್ಳಬೇಕು ಮತ್ತು ಖುಷಿಯೂ ಆಗಬೇಕು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ನಾವು ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗುತ್ತಿದ್ದೇವೆ. ಬಹಳ ಸಹಜವಾಗಿ ಮಾರ್ಗ ಸಿಗುತ್ತಿದೆ. ಕೇವಲ ನೆನಪು ಮಾಡಬೇಕು ಮತ್ತು ತಮ್ಮಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರೆಲ್ಲ ಸನ್ಯಾಸಿಗಳು ದೃಷ್ಟಾಂತವನ್ನು ಕೊಡುತ್ತಾರೆ ಅದೆಲ್ಲವೂ ಸಹ ಬಾಬಾರವರು ಕೊಟ್ಟಿರುವಂಥದ್ದು. ಭಕ್ತಿ ಮಾರ್ಗದಲ್ಲಿ ಕೇವಲ ಗಾಯನ ಮಾಡುತ್ತಿರುತ್ತಾರೆ. ಆಮೆಯ ದೃಷ್ಟಾಂತ, ಸರ್ಪದ ದೃಷ್ಟಾಂತ, ಭ್ರಮರಿಯ ದೃಷ್ಟಾಂತವನ್ನು ಕೊಡುತ್ತಾರೆ. ಆದರೆ ಯಾರು ಏನೂ ಸಹ ಆದರೆ ಸ್ವಯಂ ಏನು ಮಾಡಲು ಸಾಧ್ಯವಿಲ್ಲ ಅಲ್ವಾ? ಸನ್ಯಾಸಿಗಳು ಸತ್ಪುರುಷರೆಲ್ಲ ದೃಷ್ಟಾಂತ ಕೊಡ್ತಾರಷ್ಟೆ. ಬಾಬಾ ಹೇಳ್ತಾರೆ, ತಂದೆ ಕೊಟ್ಟಿರುವಂತಹ ದೃಷ್ಟಾಂತ ಭಕ್ತಿ ಮಾರ್ಗದಲ್ಲಿ ರಿಪೀಟ್ ಆಗತ್ತೆ. ಭಕ್ತಿ ಮಾರ್ಗ ಇರುವುದೇ ಕಳೆದು ಹೋಗಿರುವಂಥದ್ದು. ಈ ಸಮಯದಲ್ಲಿ ಏನು ಪ್ರಾಕ್ಟಿಕಲ್ ಆಗಿ ನಡೀತಾ ಇದೆ ಅದರ ಗಾಯನ ನಂತರ ಆಗುವುದು. ಬಲೆ ದೇವತೆಗಳ ಜನ್ಮದಿನ ಅಥವಾ ಭಗವಂತನ ಜನ್ಮದಿನವನ್ನು ಆಚರಿಸುತ್ತಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ. ತಂದೆಯಿಂದ ಶಿಕ್ಷಣವನ್ನು ಪಡೆದು ಪತಿತರಿಂದ ಪಾವನರಾಗುತ್ತೀರಾ ಮತ್ತು ಪತಿತರನ್ನ ಪಾವನ ಮಾಡುವಂತಹವರು ತಂದೆಯಾಗಿದ್ದಾರೆ. ಆ ತಂದೆಯೇ ಮಾರ್ಗವನ್ನು ತೋರಿಸುತ್ತಾರೆ. ಇದಾಗಿದೆ ನಿಮ್ಮ ಮುಖ್ಯವಾದ ಆತ್ಮಿಕ ಸರ್ವೀಸು. ಮೊಟ್ಟ ಮೊದಲು ಯಾರಿಗೆ ಆದರೂ ಆತ್ಮನ ಜ್ಞಾನವನ್ನು ಕೊಡಬೇಕು. ತಾವು ಆತ್ಮ ಆಗಿದ್ದೀರಾ. ಆತ್ಮನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮವಂತೂ ಅವಿನಾಶಿಯಾಗಿದೆ. ಯಾವಾಗ ಸಮಯ ಬರುತ್ತೆ ಆಗ ಆತ್ಮ ಶರೀರದಲ್ಲಿ ಬಂದು ಪ್ರವೇಶ ಮಾಡುತ್ತೆ. ಅಂದಾಗ ತಮ್ಮನ್ನು ತಾವು ಗಳಿಗೆ ಗಳಿಗೆಗೂ ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಾವು ಆತ್ಮರಿಗೆ ತಂದೆ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ಶಿಕ್ಷಕರು ಆಗಿದ್ದಾರೆ. ಇದನ್ನು ಸಹ ಪ್ರತಿ ಕ್ಷಣದಲ್ಲಿ ತಾವು ಮಕ್ಕಳಿಗೆ ನೆನಪಿರಬೇಕು, ಮರೆಯಬಾರದು. ತಮಗೆ ಗೊತ್ತು, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಸತ್ಯಯುಗದಲ್ಲಿ ದೈವಿ ಪರಿವಾರ ಬಹಳ ಚಿಕ್ಕದಿರುವುದು. ಕಲಿಯುಗದಲ್ಲಂತೂ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ಅನೇಕ ಧರ್ಮಗಳು, ಅನೇಕ ಮತಗಳಿವೆ. ಸತ್ಯಯುಗದಲ್ಲಿ ಏನೂ ಇರುವುದಿಲ್ಲ. ತಾವು ಮಕ್ಕಳು ಪೂರ್ತಿ ದಿನ ಬುದ್ಧಿಯಲ್ಲಿ ಈ ಮಾತುಗಳನ್ನು ತಂದುಕೊಳ್ಳಬೇಕು. ಇದು ವಿದ್ಯಾಭ್ಯಾಸವಾಗಿದೆ. ಆ ವಿದ್ಯಾಭ್ಯಾಸದಲ್ಲಿ ಎಷ್ಟೊಂದು ಪುಸ್ತಕಗಳೆಲ್ಲ ಇರತ್ತೆ. ಪ್ರತಿಯೊಂದು ತರಗತಿಯಲ್ಲಿ ಹೊಸ ಹೊಸ ಪುಸ್ತಕಗಳನ್ನು ಖರೀದಿ ಮಾಡಬೇಕಾಗುವುದು. ಇಲ್ಲಂತೂ ಯಾವುದೇ ಪುಸ್ತಕ ಅಥವಾ ಶಾಸ್ತ್ರಗಳ ಮಾತಂತೂ ಇಲ್ಲ. ಇದರಲ್ಲಂತೂ ಒಂದೇ ಮಾತು, ಒಂದೇ ವಿದ್ಯಾಭ್ಯಾಸ. ಇಲ್ಲಿ ಯಾವಾಗ ಬ್ರಿಟಿಷ್ ಸರ್ಕಾರವಿತ್ತು, ರಾಜರ ರಾಜ್ಯವಿತ್ತು, ಆಗ ಸ್ಟಾಂಪಲ್ಲಿಯೂ ಕೂಡ ರಾಜ ರಾಣಿಯ ವಿನಃ ಬೇರೆ ಯಾರ ಫೋಟೋ ಹಾಕುತ್ತಿರಲಿಲ್ಲ. ಈ ಕಾಲದಲ್ಲಿ ನೋಡಿ, ಭಕ್ತಿಯ ಎಲ್ಲಿ ಯಾರೆಲ್ಲ ಇದ್ದು ಹೋಗಿದ್ದಾರೆ ಅವರದ್ದು ಸ್ಟಾಂಪ್ ತಯಾರು ಮಾಡ್ತಿರ್ತಾರೆ. ಈ ಲಕ್ಷ್ಮೀನಾರಾಯಣರ ರಾಜ್ಯವಿದ್ದಾಗ ಚಿತ್ರವೂ ಕೂಡ ಒಬ್ಬ ಮಹಾರಾಜ ಮಹಾರಾಣಿಯದೇ ಇರುವುದು. ಈ ರೀತಿಯೆಲ್ಲ ಯಾರೆಲ್ಲ ದೇವತೆಗಳಿದ್ದೋಗಿದ್ದಾರೆ ಅವರ ಚಿತ್ರಗಳೆಲ್ಲ ಅಳಸಿ ಹೋಯಿತು ಎಂದಲ್ಲ.
ಹಳಬರಿಗಿಂತ ಹಳಬರು ದೇವತೆಗಳು. ಅವರ ಚಿತ್ರ ಬಹಳ ಹೃದಯದಿಂದ ತೆಗೆದುಕೊಳ್ಳುತ್ತಾರೆ, ಏಕೆಂದರೆ ಶಿವ ತಂದೆಯ ನಂತರ ದೇವತೆಗಳು. ಈ ಎಲ್ಲ ಮಾತುಗಳನ್ನು ತಾವು ಮಕ್ಕಳು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ ಅನ್ಯರಿಗೆ ಮಾರ್ಗ ತೋರಿಸಲು. ಇದಾಗಿದೆ ಬಿಲ್ಕುಲ್ ಹೊಸ ವಿದ್ಯಾಭ್ಯಾಸ. ತಾವೇ ಇದನ್ನು ಕೇಳಿದ್ದೀರಿ, ಪದವಿಯನ್ನು ಪಡೆದಿದ್ದೀರಿ, ಮತ್ತಾರೂ ಸಹ ತಿಳಿದುಕೊಂಡಿರಲಿಲ್ಲ. ತಮಗೆ ರಾಜಯೋಗವನ್ನ ಪರಂಪಿತ ಪರಮಾತ್ಮ ಕಲಿಸುತ್ತಿದ್ದಾರೆ. ಮಹಾಭಾರತ ಯುದ್ಧದ ಪ್ರಸಿದ್ಧಿಯೂ ಇದೆ. ಏನಾಗಿತ್ತು ಅದು ಮುಂದೆ ಹೋಗಿ ತಾವು ನೋಡ್ತೀರಾ. ಯಾರು ಏನು ಹೇಳುತ್ತಾರೆ, ಯಾರೇನು ಹೇಳುತ್ತಾರೆ, ಇಷ್ಟ ಬಂದ ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುತ್ತಿರ್ತಾರಲ್ವ, ತಾವು ಪ್ರಾಕ್ಟಿಕಲಲ್ಲಿ ನೋಡುತ್ತೀರಾ. ಮುಂದೆ ಹೋಗುತ್ತಾ ದಿನ ಪ್ರತಿದಿನ ಮನುಷ್ಯರಿಗೆ ಟಚ್ ಆಗ್ತಾ ಹೋಗುತ್ತೆ. ಹೇಳ್ತಾರೆ ವಿಶ್ವ ಯುದ್ಧವಾಗುವುದು ಎಂದು. ಅದಕ್ಕಿಂತ ಮೊದಲು ತಾವು ಮಕ್ಕಳು ತಮ್ಮ ವಿದ್ಯಾಭ್ಯಾಸದಿಂದ ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಬಾಕಿ ಅಸುರರು ಮತ್ತು ದೇವತೆಗಳ ಯುದ್ಧವಂತೂ ಆಗುವುದಿಲ್ಲ. ಈ ಸಮಯದಲ್ಲಿ ತಾವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ, ನಂತರ ಹೋಗಿ ದೈವಿ ಸಂಪ್ರದಾಯದವರಾಗುತ್ತೀರಾ. ಆದ್ದರಿಂದ ಈ ಜನ್ಮದಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ನಂಬರ್ ಒನ್ ದೈವಿ ಗುಣವಾಗಿದೆ ಪವಿತ್ರತೆ. ತಾವು ಈ ಶರೀರದ ಮೂಲಕ ಎಷ್ಟು ಪಾಪಗಳನ್ನು ಮಾಡುತ್ತಾ ಬಂದಿದ್ದೀರಾ. ಆತ್ಮನಿಗೆ ಹೇಳಲಾಗುವುದು ಪಾಪಾತ್ಮ ಎಂದು. ಆತ್ಮ ಈ ಕರ್ಮೇಂದ್ರಿಯಗಳಿಂದ ಎಷ್ಟೆಲ್ಲ ಪಾಪ ಮಾಡತ್ತೆ. ಬಾಬಾ ಹೇಳ್ತಾರೆ ಕೆಟ್ಟದನ್ನು ನೋಡಬಾರ್ದು, ಹೇಳಬಾರ್ದು, ಕೇಳಬಾರ್ದು, ಮಾಡಬಾರ್ದು. ಯಾರಿಗೆ ಹೇಳುತ್ತಾ ಇದ್ದಾರೆ? ಆತ್ಮನಿಗೆ. ಆತ್ಮವೇ ಕಿವಿಗಳಿಂದ ಕೇಳುತ್ತದೆ. ತಂದೆ ತಾವು ಮಕ್ಕಳಿಗೆ ಸ್ಮೃತಿ ಕೊಡಿಸುತ್ತಿದ್ದಾರೆ. ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಚಕ್ರ ಸುತ್ತುತ್ತಾ ಬಂದು ಈಗ ಪುನಃ ತಾವೇ ದೇವತೆಗಳಾಗುತ್ತೀರಾ. ಈ ಮಧುರ ಸ್ಮೃತಿ ಬರುವುದರಿಂದ ಪವಿತ್ರರಾಗುವ ಸಾಹಸ ಬರುವುದು ನಿಮ್ಮ ಬುದ್ಧಿಯಲ್ಲಿದೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದೆವು, ಮೊಟ್ಟ ಮೊದಲು ನಾವು ಈ ರೀತಿ ಇದ್ದೆವು, ದೇವತೆಗಳಾಗಿದ್ದೆವು, ಇದೆಲ್ಲ ಕತೆ ಇದೆ ಅಲ್ವಾ? ಬುದ್ಧಿಯಲ್ಲಿ ಬರಬೇಕು. ಐದು ಸಾವಿರ ವರ್ಷಗಳಿಗೆ ಮೊದಲು ನಾವೇ ದೇವತೆಗಳಾಗಿದ್ದೆವು. ನಾವು ಆತ್ಮ ಮೂಲವತನದಲ್ಲಿ ಇರುವವರಾಗಿದ್ದೇವೆ. ಮೊದಲು ಕಿಂಚಿತ್ತು ವಿಚಾರದಲ್ಲಿಯೂ ಇರಲಿಲ್ಲ. ನಾವು ಆತ್ಮಗಳ ಮನೆ ಅದಾಗಿದೆ. ಅಲ್ಲಿಂದ ನಾವು ಬರುತ್ತೇವೆ ಪಾತ್ರ ಮಾಡಲು. ಸೂರ್ಯವಂಶಿ ಚಂದ್ರವಂಶೀಯರಾಗುತ್ತೇವೆ. ಈಗ ತಾವು ಬ್ರಹ್ಮರವರ ಸಂತಾನರು ಬ್ರಾಹ್ಮಣರಾಗಿದ್ದೀರಾ. ತಾವು ಈಶ್ವರಿಯ ಸಂತಾನರಾಗಿದ್ದೀರಾ. ಈಶ್ವರ ಕುಳಿತು ತಮಗೆ ಶಿಕ್ಷಣ ಕೊಡುತ್ತಿದ್ದಾರೆ. ಇವರು ಸುಪ್ರೀಂ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ.
ನಾವು ಅವರ ಮತದಿಂದ ಎಲ್ಲ ಮನುಷ್ಯರನ್ನ ಶ್ರೇಷ್ಠರನ್ನಾಗಿ ಮಾಡುತ್ತೇವೆ. ಮುಕ್ತಿ, ಜೀವನ್ ಮುಕ್ತಿ ಎರಡೂ ಶ್ರೇಷ್ಠವಾಗಿದೆ. ನಾವು ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ಪವಿತ್ರ ಆತ್ಮರು ಬಂದು ರಾಜ್ಯ ಮಾಡುತ್ತೇವೆ. ಇದು ಚಕ್ರವಾಗಿದೆ ಅಲ್ವಾ? ಇದಕ್ಕೆ ಹೇಳಲಾಗುವುದು ಸ್ವದರ್ಶನ ಚಕ್ರ ಎಂದು. ಇದು ಜ್ಞಾನದ ಮಾತಾಗಿದೆ. ತಂದೆ ಹೇಳುತ್ತಾರೆ, ನಿಮ್ಮ ಈ ಸ್ವದರ್ಶನ ಚಕ್ರ ನಿಲ್ಲಬಾರದು. ನಡೆಯುತ್ತಾ ಇರುವುದರಿಂದ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಇದ್ದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಈ ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ, ಪಾಪಗಳು ಭಸ್ಮವಾಗುತ್ತವೆ. ಈಗ ಸ್ಮೃತಿ ಬಂದಿದೆ ಸ್ಮರಣೆ ಮಾಡಲು. ಆ ರೀತಿಯೂ ಅಲ್ಲ ಕುಳಿತು ಮಾಲೆಯನ್ನ ಜಪಿಸಬೇಕು ಎಂದಲ್ಲ. ಆತ್ಮನಲ್ಲಿ ಜ್ಞಾನ ಇದೆ, ಅದು ತಾವು ಮಕ್ಕಳಿಗೆ ಇದೆ. ಅನ್ಯ ಸಹೋದರ ಸಹೋದರಿಯರಿಗೂ ತಿಳಿಸಬೇಕು. ತಾವು ಮಕ್ಕಳೇ ಸಹಯೋಗಿಗಳಾಗ್ತೀರಾ ಅಲ್ವಾ ಬಾಬರವರ ಕಾರ್ಯದಲ್ಲಿ? ತಾವು ಮಕ್ಕಳೇ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಬಾಬಾ ಹೇಳ್ತಾರೆ, ನಾನು ನಿಮ್ಮನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿದ್ದೇನೆ. ಈ ಜ್ಞಾನ ನನ್ನಲ್ಲಿಯೇ ಇದೆ. ಆದ್ದರಿಂದ ನನಗೆ ಜ್ಞಾನ ಸಾಗರ, ಮನುಷ್ಯ ಸೃಷ್ಟಿಯ ಬೀಜ ರೂಪ ಎಂದು ಹೇಳುತ್ತಾರೆ. ಆ ತಂದೆಗೆ ಭಗವಾನ್ ಎಂದು ಹೇಳುತ್ತಾರೆ, ಹೂತೋಟದ ಮಾಲೀಕ ಎಂದು ಹೇಳುತ್ತಾರೆ. ದೇವಿ ದೇವತಾ ಧರ್ಮದ ಬೀಜ ಶಿವ ತಂದೆಯೇ ನೆಡುತ್ತಾರೆ. ಈಗ ತಾವು ದೇವಿ ದೇವತೆಗಳಾಗುತ್ತಿದ್ದೀರಾ. ಈ ಪೂರ್ತಿ ದಿನ ಇದನ್ನು ಸ್ಮರಣೆ ಮಾಡುತ್ತಿದ್ದರೂ ಸಹ ತುಂಬ ತಮ್ಮ ಕಲ್ಯಾಣವಾಗುವುದು. ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು, ಪವಿತ್ರರು ಆಗಬೇಕು. ಸ್ತ್ರೀ ಪುರುಷರು ಒಟ್ಟೊಟ್ಟಿಗೆ ಇರುತ್ತಾ ಪವಿತ್ರರಾಗಿರಬೇಕು. ಆ ರೀತಿ ಧರ್ಮ ಯಾವುದು ಇರೋದಿಲ್ಲ. ಒಟ್ಟೊಟ್ಟಿಗೆ ಇದ್ದು ಪವಿತ್ರವಾಗಿರುವ ಧರ್ಮ ಯಾವುದು ಇರುವುದಿಲ್ಲ. ತಾವು ಪವಿತ್ರವಾಗಿರುತ್ತೀರಾ. ನಿವೃತ್ತಿ ಮಾರ್ಗದವರಂತೂ ಕೇವಲ ಪುರುಷರು ಆಗ್ತಾರೆ. ಸನ್ಯಾಸ ಪುರುಷರಷ್ಟೇ ತಗೊಳ್ತಾರೆ ಲೌಕಿಕದಲ್ಲಿ. ಹೇಳ್ತಾರಲ್ವ, ಸ್ತ್ರೀ ಪುರುಷರು ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಸಾಧ್ಯವಿಲ್ಲ, ಕಷ್ಟ ಅಂತ ಹೇಳ್ತಾರೆ. ಸತ್ಯಯುಗದಲ್ಲಂತೂ ಒಟ್ಟೊಟ್ಟಿಗೆ ಇದ್ರೂ ಪವಿತ್ರವಾಗಿರ್ತಾರಲ್ವ. ಲಕ್ಷ್ಮೀ ನಾರಾಯಣರ ಮಹಿಮೆ ಗಾಯನ ಮಾಡ್ತೀವಿ ಅಲ್ವಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ, ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ನಾವೇ ಪೂಜ್ಯರಿಂದ ಪೂಜಾರಿಗಳಾಗಿದ್ದೇವೆ. ಪುನಃ ಯಾವಾಗ ವಾಮ ಮಾರ್ಗದಲ್ಲಿ ಹೋಗುತ್ತೇವೆ, ಆಗ ಶಿವನ ಮಂದಿರ ನಿರ್ಮಾಣ ಮಾಡಿ ಪೂಜೆ ಮಾಡುತ್ತೇವೆ. ತಾವು ಮಕ್ಕಳು ತಮ್ಮ ಎಂಬತ್ನಾಲ್ಕು ಜನ್ಮಗಳ ಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ಈಗ ನಾವೇ ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ನೀವು ನಿಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ನಾನು ತಿಳಿಸುತ್ತಿದ್ದೇನೆ.
ಈ ರೀತಿ ಅನ್ಯ ಮನುಷ್ಯರು ಹೇಳಲು ಸಾಧ್ಯವಿಲ್ಲ. ನಿಮ್ಮನ್ನು ಈಗ ನಾನು ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದೇನೆ. ನೀವಾತ್ಮ ಪವಿತ್ರರಾಗುತ್ತಿದ್ದೀರಾ. ಶರೀರವಂತೂ ಇಲ್ಲಿ ಪವಿತ್ರ ಇರಲು ಸಾಧ್ಯವಿಲ್ಲ. ಅಂದ್ರೆ ಪವಿತ್ರ ಆಗ್ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆತ್ಮ ಪವಿತ್ರ ಆಗ್ಬಿಡ್ತು ಅಂದ್ರೆ ಶರೀರ ಪವಿತ್ರವಾಗಿರುವಂಥದ್ದು ಸತ್ಯಯುಗದಲ್ಲಿ ಸಿಗತ್ತೆ. ಆತ್ಮ ಪವಿತ್ರ ಆಯಿತು ಅಂದ್ರೆ ಅಪವಿತ್ರ ಶರೀರವನ್ನ ಬಿಡಬೇಕಾಗುವುದು. ಎಲ್ಲ ಆತ್ಮರು ಪವಿತ್ರರಾಗಿಯೇ ಹೋಗಬೇಕು. ಪವಿತ್ರ ಪ್ರಪಂಚ ಈಗ ಸ್ಥಾಪನೆಯಾಗುತ್ತಿದೆ. ಬಾಕಿ ಎಲ್ಲರೂ ಮಧುರ ಮನೆಯಲ್ಲಿ ಹೊರಟು ಹೋಗುತ್ತಾರೆ. ಇದನ್ನು ನೆನಪಿಟ್ಟುಕೊಳ್ಳಬೇಕು. ತಂದೆಯ ನೆನಪಿನ ಜೊತೆ ಜೊತೆಗೆ ಮನೆಯ ನೆನಪು ಅವಶ್ಯವಾಗಿ ಇರಬೇಕು. ಏಕೆಂದರೆ ಈಗ ವಾಪಸ್ ಹೋಗಬೇಕು. ಮನೆಯಲ್ಲಿಯೇ ತಂದೆಯನ್ನು ನೆನಪು ಮಾಡಬೇಕು. ಬಲೆ ತಾವು ತಿಳಿದುಕೊಂಡಿದ್ದೀರ, ಬಾಬಾರವರು ಈ ತನುವಿನಲ್ಲಿ ಬಂದು ನಮಗೆ ಜ್ಞಾನ ಹೇಳುತ್ತಿದ್ದಾರೆ. ಆದರೆ ಬುದ್ಧಿ ಪರಮಧಾಮ ಮಧುರ ಮನೆಯಿಂದ ಮುರಿಯಬಾರದು. ಟೀಚರ್ ಮನೆ ಬಿಟ್ಟು ಬರ್ತಾರೆ ತಮಗೆ ಓದಿಸಲು. ಓದಿಸಿ ಮತ್ತೆ ಬಹಳ ದೂರ ಹೊರಟು ಹೋಗುತ್ತಾರೆ. ಶಿವ ತಂದೆ ತನ್ನ ಧಾಮವನ್ನು ಬಿಟ್ಟು ಬರುತ್ತಾರೆ. ನಾವು ಮಕ್ಕಳಿಗೆ ಓದಿಸಲು ಸೆಕೆಂಡಿನಲ್ಲಿ ಎಲ್ಲಿ ಬೇಕಾದರೂ ಹೋಗಬಹುದು. ಆತ್ಮ ಎಷ್ಟು ಚಿಕ್ಕ ಬಿಂದುವಾಗಿದೆ, ವಂಡರ್ ಆಗಬೇಕು ಅಂತಾರೆ ಬಾಬ್ರವರು. ತಂದೆ ಆತ್ಮನ ಜ್ಞಾನವನ್ನ ಕೊಟ್ಟಿದ್ದಾರೆ, ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಸ್ವರ್ಗದಲ್ಲಿ ಯಾವುದೇ ಕೆಟ್ಟ ವಸ್ತು ಇರುವುದಿಲ್ಲ. ಅದರಲ್ಲಿ ಕೈ, ಕಾಲು, ಬಟ್ಟೆಗಳು ಕೊಳಕು ಆಗುವ ಹಾಗೆ ಯಾವ ವಸ್ತುವು ಇರುವುದಿಲ್ಲ. ದೇವತೆಗಳ ಒಂದು ಇರುವಿಕೆ ಎಷ್ಟು ಸುಂದರವಾಗಿರತ್ತೆ. ಬಾಬಾ ಹೇಳ್ತಾರೆ, ಬಟ್ಟೆ ತೊಳೆಯುವ ಅವಶ್ಯಕತೆಯೂ ಸಹ ಇರುವುದಿಲ್ಲ. ಇದನ್ನು ನೋಡಿ ಎಷ್ಟು ಖುಷಿಯಾಗತ್ತೆ. ಆತ್ಮನಿಗೆ ಗೊತ್ತು, ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಾವು ಈ ರೀತಿ ಆಗುತ್ತೇವೆ ಅಷ್ಟೇ. ನೋಡ್ತಾ ಇರಬೇಕು ಅನ್ಸುತ್ತೆ ಅಲ್ವಾ ದೇವಿ ದೇವತೆಗಳನ್ನು. ಈ ಚಿತ್ರ ಎಲ್ಲರ ಬಳಿ ಇರಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ಎಲ್ಲರ ಬಳಿ ಇರಬೇಕು. ಇದರಲ್ಲಿ ತುಂಬ ಖುಷಿ ಆಗಬೇಕು. ಬಾಬರವರು ನಮ್ಮನ್ನ ಈ ರೀತಿ ತಯಾರು ಮಾಡುತ್ತಿದ್ದಾರೆ, ಅಂತಹ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದಾಗ ಅಳುವುದು ಯಾಕೆ? ನಮಗೆ ಯಾವುದೇ ಚಿಂತೆ ಇರಬಾರದು. ದೇವತೆಗಳ ಮಂದಿರದಲ್ಲಿ ಹೋಗಿ ಮಹಿಮೆ ಮಾಡ್ತಾರೆ. ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು ದೇವತೆಗಳು ಎಂದು ಅಚ್ಚತಂ ಕೇಶವಂ ಎಷ್ಟೆಲ್ಲ ಹೆಸರುಗಳನ್ನು ಹೇಳ್ತಿರ್ತಾರೆ. ಇದೆಲ್ಲ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ, ಅದನ್ನು ನೆನಪು ಮಾಡುತ್ತಾರೆ. ಶಾಸ್ತ್ರಗಳಲ್ಲಿ ಬರೆದವರು ಯಾರು? ವ್ಯಾಸ ಅಥವಾ ಯಾರಾದರೂ ಹೊಸಬರು ತಯಾರು ಮಾಡ್ತಿರ್ತಾರೆ. ಗ್ರಂಥಗಳು ಮೊದಲು ತುಂಬ ಚಿಕ್ಕದಾಗಿರ್ತಾ ಇತ್ತು, ಕೈಯಲ್ಲಿ ಬರೆಯಲಾಗಿರ್ತಿತ್ತು. ಈಗಂತೂ ಎಷ್ಟು ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ ಅಂದರೆ ಅವಶ್ಯವಾಗಿ ಅಡಿಷನ್ ಮಾಡಿರಬಹುದು. ಈಗ ಗುರುನಾನಕ್ ಅಂತೂ ಬರ್ತಾರೆ ಧರ್ಮ ಸ್ಥಾಪನೆ ಮಾಡಲು.
ಜ್ಞಾನ ಕೊಡುವಂತಹವರಂತೂ ಒಬ್ಬ ಶಿವತಂದೆಯಾಗಿದ್ದಾರೆ. ಕ್ರೈಸ್ತನು ಬರ್ತಾರೆ ತಮ್ಮ ಧರ್ಮ ಸ್ಥಾಪನೆ ಮಾಡಲು. ಯಾವಾಗ ಎಲ್ಲರೂ ಬರ್ತಾರೆ, ನಂತರ ವಾಪಸ್ ಹೋಗಬೇಕು. ಮನೆಗೆ ಕರೆದುಕೊಂಡು ಹೋಗುವವರು ಯಾರು? ಏನು ಕ್ರೈಸ್ತನ? ಕ್ರೈಸ್ತ ಕರ್ಕೊಂಡೋಗ್ತಾರಾ? ಇಲ್ಲ. ಅವರಂತೂ ಭಿನ್ನ ನಾಮರೂಪದಲ್ಲಿ ತಮೋ ಪ್ರಧಾನ ಅವಸ್ಥೆಯಲ್ಲಿ ಇಲ್ಲೇ ಇದ್ದಾರೆ. ಸತ್ತೋ ರಶೋ ತಮೋನಲ್ಲಿ ಬರಲೇಬೇಕಲ್ವ? ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಎಲ್ಲರದು ಜಡ ಜಡೀಭೂತ ಅವಸ್ಥೆಯಾಗಿದೆ. ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಈ ಸಮಯದಲ್ಲಿ ಎಲ್ಲ ಧರ್ಮದವರು ಬಂದು ತಮೋ ಪ್ರಧಾನರಾಗಿದ್ದಾರೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಂತರ ಚಕ್ರ ಸುತ್ತಲೇಬೇಕು. ಮೊದಲು ಹೊಸ ಧರ್ಮ ಬೇಕು. ಸತ್ಯಯುಗದಲ್ಲಿ ಅದು ಇರತ್ತೆ. ತಂದೆಯೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ನಂತರ ವಿನಾಶವೂ ಆಗುವುದು. ಸ್ಥಾಪನೆ, ವಿನಾಶ ಮತ್ತು ಪಾಲನೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುವುದು. ಈ ಸ್ಮೃತಿ ಬರುತ್ತೆ ಅಲ್ವಾ? ಪೂರ್ತಿ ಚಕ್ರವನ್ನ ಸ್ಮೃತಿಯಲ್ಲಿ ತಂದುಕೊಳ್ಳಬೇಕು. ಈಗ ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ. ತಾವು ಹೇಳ್ತಾ ಹೋಗ್ತೀರಾ ಸ್ವದರ್ಶನ ಚಕ್ರಧಾರಿಗಳು ಎಂದು. ಮತ್ತೆ ಅವ್ರು ಹೇಳ್ತಾರೆ ಕೃಷ್ಣನಿಗೆ ಸ್ವದರ್ಶನ ಚಕ್ರ ಇತ್ತು, ಅದರಿಂದ ಎಲ್ಲರನ್ನ ಕೊಂದರು, ಸಾಯಿಸಿದ್ರು ಅಂತ ಹೇಳುತ್ತಾರೆ. ಅಕಾಸುರ ಬಕಾಸುರರ ಚಿತ್ರಗಳನ್ನು ತೋರಿಸುತ್ತಾರೆ. ಆದರೆ ಅಂತಹ ಮಾತೇನೂ ಇಲ್ಲ. ತಾವು ಮಕ್ಕಳು ಈಗ ಸ್ವದರ್ಶನ ಚಕ್ರಧಾರಿಗಳಾಗಿ ಇರಬೇಕು. ಏಕೆಂದರೆ ಸ್ವದರ್ಶನ ಚಕ್ರದಿಂದ ನಿಮ್ಮ ಎಲ್ಲ ಪಾಪ ಭಸ್ಮವಾಗುವುದು, ಆಸುರಿತನ ಸಮಾಪ್ತಿಯಾಗುವುದು. ದೇವತೆಗಳು ಮತ್ತು ಅಸುರರ ಯುದ್ಧವಂತೂ ನಡೆಯುವುದಿಲ್ಲ. ಅಸುರರು ಕಲಿಯುಗದಲ್ಲಿ, ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ. ಮಧ್ಯದಲ್ಲಿ ಸಂಗಮಯುಗ. ಶಾಸ್ತ್ರಗಳಿರುವುದೇ ಭಕ್ತಿ ಮಾರ್ಗದ್ದು. ಜ್ಞಾನದ ಹೆಸರು ಗುರುತು ಇರುವುದಿಲ್ಲ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ ಎಲ್ಲರಿಗಾಗಿ. ತಂದೆಯ ವಿನಃ ಯಾರೂ ಸಹ ಆತ್ಮನನ್ನ ಪವಿತ್ರ ಮಾಡಲು ಸಾಧ್ಯವಿಲ್ಲ, ಮತ್ತೆ ವಾಪಸ್ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಪಾತ್ರ ಅವಶ್ಯವಾಗಿ ಅಭಿನಯಿಸಲೇಬೇಕು ಅಂದಾಗ ಈಗ ತಮ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸಹ ನೆನಪು ಮಾಡಬೇಕು. ನಾವು ಈಗ ಸತ್ಯಯುಗಿ ಹೊಸ ಜನ್ಮದಲ್ಲಿ ಹೋಗುತ್ತೇವೆ. ಅಂತಹ ಜನ್ಮ ಮತ್ತೆಂದಿಗೂ ಸಹ ಸಿಗುವುದಿಲ್ಲ. ಶಿವತಂದೆ ಮತ್ತು ಬ್ರಹ್ಮ ಬಾಬಾ, ಲೌಕಿಕ ಪಾರಲೌಕಿಕ ಮತ್ತು ಇವರಾಗಿದ್ದಾರೆ ಅಲೌಕಿಕ ತಂದೆ. ಈ ಸಮಯದ್ದೇ ಮಾತಾಗಿದೆ. ಈ ಅಲೌಕಿಕ ತಂದೆ ಬ್ರಹ್ಮ ಬಾಬರವರಿಗೆ ಅಲೌಕಿಕ ತಂದೆ ಅಂತ ಹೇಳಲಾಗತ್ತೆ. ತಾವು ಮಕ್ಕಳು ಆ ಶಿವತಂದೆಯನ್ನ ಸ್ಮರಿಸುತ್ತೀರಾ, ಬ್ರಹ್ಮರವರನ್ನ ಸ್ಮರಿಸುವುದಿಲ್ಲ.
ಬಲೆ ಬ್ರಹ್ಮರವರ ಮಂದಿರದಲ್ಲಿ ಹೋಗಿ ಎಲ್ಲರೂ ಪೂಜೆ ಮಾಡುತ್ತಾರೆ. ಅವರು ಸಹ ಯಾವಾಗ ಪೂಜಿಸಲಾಗತ್ತೆ? ಯಾವಾಗ ಸೂಕ್ಷ್ಮವತನದಲ್ಲಿ ಸಂಪೂರ್ಣ ಅವ್ಯಕ್ತ ಮೂರ್ತಿ ಇದ್ದಾರೆ, ಆಗಲೇ ಅವ್ರಿಗೂ ಪೂಜೆ ನಡೆಯುತ್ತೆ. ಈ ಶರೀರಧಾರಿ ಬ್ರಹ್ಮ ಅಂತೂ ಪೂಜೆಗೆ ಯೋಗ್ಯರಲ್ಲ. ಯಾವಾಗ ಸೂಕ್ಷ್ಮವತನವಾಸಿ ಸಂಪೂರ್ಣ ಪವಿತ್ರರಾಗ್ತಾರೆ, ಆಗ ಅವ್ರಿಗೆ ಪೂಜೆ ನಡೆಯುತ್ತೆ. ಇವರಂತೂ ಮನುಷ್ಯರಲ್ವ, ಸಾಕಾರದಲ್ಲಿ ಬಾಬಾ ಇದ್ದಾಗ ಮನುಷ್ಯರಾಗಿದ್ರಲ್ವ, ಮನುಷ್ಯರ ಪೂಜೆ ನಡೆಯೋದಿಲ್ಲ. ಬ್ರಹ್ಮರವರಿಗೆ ದಾಡಿ ತೋರಿಸ್ತಾರೆ ಅಂದಾಗ ಗೊತ್ತಾಗತ್ತೆ ಅವ್ರು ಇಲ್ಲಿನವರೆಂದು. ದೇವತೆಗಳಿಗೆ ದಾಡಿ ಇರುವುದಿಲ್ಲ. ಈ ಎಲ್ಲ ಮಾತುಗಳ ಬಗ್ಗೆ ಮಕ್ಕಳಿಗೆ ತಿಳಿಸಲಾಗಿದೆ. ನಿಮ್ಮ ಹೆಸರು ಬಹಳ ಪ್ರಸಿದ್ಧವಿದೆ, ಆದ್ದರಿಂದ ನಿಮ್ಮ ಮಂದಿರಗಳು ಸಹ ತಯಾರಾಗಿವೆ. ಸೋಮನಾಥನ ಮಂದಿರ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಇದೆ. ಸೋಮರಸವನ್ನ ಕುಡಿಸಿದ್ರು, ಮತ್ತೇನಾಯಿತು? ಮತ್ತೆ ಇಲ್ಲಿಯೂ ಸಹ ದೆಲ್ವಾಡ ಮಂದಿರ ನೋಡಿ, ಮಂದಿರಗಳು ಮೊದಲಿನಂತೆ ಕಲ್ಪದ ಮೊದಲಿನಂತೆ ಸ್ಮಾರಕ ರೂಪ ತಯಾರಾಗಿದೆ. ಕೆಳಗೆ ತಾವು ತಪಸ್ಸು ಮಾಡುತ್ತಿದ್ದೀರಾ, ಮೇಲೆ ಸ್ವರ್ಗವಿದೆ. ಆ ರೀತಿ ಮಂದಿರ ತಯಾರು ಮಾಡಿದ್ದಾರೆ ದೆಲ್ವಾಡ ಟೆಂಪಲ್ಲು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಎಲ್ಲೋ ಮೇಲೆ ಇರಬಹುದೆಂದು. ಮಂದಿರದಲ್ಲಿಯೂ ಕೂಡ ಕೆಳಗೆ ಸ್ವರ್ಗ ಹೇಗೆ ತಯಾರು ಮಾಡೋದು, ಅದಕ್ಕೆ ಛತ್ತಲ್ಲಿ ತಯಾರು ಮಾಡಿದ್ದಾರೆ. ತಯಾರು ಮಾಡುವವರು ಯಾರು ತಿಳಿದುಕೊಂಡಿಲ್ಲ. ದೊಡ್ಡ ದೊಡ್ಡ ಕರೋಡ್ಪತಿಗಳಿದ್ದಾರೆ, ಅವ್ರಿಗೂ ಸಹ ಇದನ್ನು ತಿಳಿಸಬೇಕು. ಈಗ ತಮಗೆ ಜ್ಞಾನ ಸಿಕ್ಕಿದೆ ಅಂದಾಗ ತಾವು ಅನೇಕರಿಗೆ ಈ ಜ್ಞಾನವನ್ನು ಕೊಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆಂತರಿಕದಿಂದ ಆಸುರಿತನವನ್ನು ಸಮಾಪ್ತಿ ಮಾಡಲು ನಡೆಯುತ್ತಾ ತಿರುಗಾಡುತ್ತಾ ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಪೂರ್ತಿ ಚಕ್ರ ಸ್ಮೃತಿಯಲ್ಲಿ ತಂದುಕೊಳ್ಳಬೇಕು. ಪೂರ್ತಿ ಚಕ್ರವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಬೇಕು. ಎರಡನೇ ಪಾಯಿಂಟು, ತಂದೆಯ ನೆನಪಿನ ಜೊತೆ ಜೊತೆಗೆ ಬುದ್ಧಿ ಪರಮಧಾಮ ಮನೆಯಲ್ಲೂ ತೊಡಗಿರಬೇಕು. ತಂದೆ ಏನು ಸ್ಮೃತಿಗಳನ್ನು ಕೊಡಿಸಿದ್ದಾರೆ ಅದನ್ನು ಸ್ಮರಣೆ ಮಾಡಿ ತಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕು. ವರದಾನ, ಸರ್ವಗುಣ ಸಂಪನ್ನರಾಗುವ ಜೊತೆ ಜೊತೆಗೆ ಯಾವುದಾದರೂ ಒಂದು ವಿಶೇಷತೆಯಲ್ಲಿ ವಿಶೇಷ ಪ್ರಭಾವಶಾಲಿಗಳಾಗಿರಿ. ಸರ್ವಗುಣ ಸಂಪನ್ನರಾಗುವ ಜೊತೆ ಜೊತೆಗೆ ಯಾವುದಾದರೊಂದು ವಿಶೇಷತೆಯಲ್ಲಿ ವಿಶೇಷ ಪ್ರಭಾವಶಾಲಿಗಳಾಗಿರಿ. ಯಾವುದಾದ್ರು ಎಲ್ಲ ಗುಣಗಳಿರಬೇಕು, ಆದರೆ ಒಂದರಲ್ಲಿ ಬಾಬಾ ಹೇಳ್ತಾರೆ ಎಕ್ಸ್ಪರ್ಟ್ ಆಗಿರಿ.
ಹೀಗೆ ಡಾಕ್ಟರ್ಸು ಜನರಲ್ ಕಾಯಿಲೆಗಳ ಜ್ಞಾನವನ್ನಂತೂ ಇಟ್ಕೊಂಡಿರ್ತಾರೆ, ಅವರಿಗೆ ಜನರಲ್ ಜ್ಞಾನ ಇರುತ್ತೆ. ಆದರೆ ಜೊತೆ ಜೊತೆಗೆ ಯಾವುದಾದರೂ ಒಂದು ಮಾತಿನ ವಿಶೇಷ ಜ್ಞಾನದಲ್ಲಿ ಪ್ರಸಿದ್ಧರಾಗಿರ್ತಾರೆ. ಯಾವುದ್ರಲ್ಲ ಒಂದರಲ್ಲಿ ಸರ್ಜನ್ ಆಗಿರ್ತಾರೆ, ಎಕ್ಸ್ಪರ್ಟ್ ಇರ್ತಾರಲ್ವ. ಹಾಗೆ ತಾವು ಮಕ್ಕಳು ಸರ್ವಗುಣ ಸಂಪನ್ನರಂತೂ ಆಗಲೇಬೇಕು. ಮತ್ತೆಯೂ ಒಂದು ವಿಶೇಷತೆಯನ್ನು ವಿಶೇಷ ರೂಪದಿಂದ ಅನುಭವದಲ್ಲಿ ತನ್ನಿ, ಸೇವೆಯಲ್ಲಿ ತನ್ನಿ, ಮುಂದುವರಿತಾ ಹೋಗಿ. ಹೇಗೆ ಸರಸ್ವತಿಗೆ ವಿದ್ಯಾದೇವಿ, ಲಕ್ಷ್ಮಿಗೆ ಧನದೇವಿ ಎಂದು ಹೇಳಿ ಪೂಜಿಸ್ತಾರೆ. ಹಾಗೆ ತಮ್ಮಲ್ಲಿ ಸರ್ವಗುಣ ಸರ್ವಶಕ್ತಿಗಳಿದ್ದರೂ ಸಹ ಒಂದು ವಿಶೇಷತೆಯಲ್ಲಿ ವಿಶೇಷವಾಗಿ ರಿಸರ್ಚ್ ಮಾಡಿ ಸ್ವಯಂವನ್ನು ಪ್ರಭಾವಶಾಲಿ ಮಾಡಿಕೊಳ್ಳಿ. ಸ್ಲೋಗನ್: ವಿಕಾರಗಳೆಂಬ ಸರ್ಪಗಳನ್ನು ಸಹಯೋಗದ ಹಾಸಿಗೆಯನ್ನಾಗಿ ಮಾಡಿಕೊಂಡಾಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ. ವಿಕಾರಗಳೆಂಬ ಸರ್ಪಗಳನ್ನು ಸಹಯೋಗದ ಹಾಸಿಗೆಯನ್ನಾಗಿ ಮಾಡಿಕೊಂಡಾಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾವಾಗ ಮನಸ್ಸು ಬಾಬ್ರೂರ್ದು ಅಂದಾಗ ಮತ್ತೆ ಮನಸ್ಸು ಹೇಗೆ ಜೋಡಿಸೋದು, ಪ್ರೀತಿ ಹೇಗೆ ಮಾಡೋದು, ಈ ಪ್ರಶ್ನೆನೇ ಬರಲು ಸಾಧ್ಯವಿಲ್ಲ. ಏಕೆಂದರೆ ಸದಾ ಲವಲೀನರಾಗಿರುತ್ತೀರಾ, ಪ್ರೀತಿಯ ಸ್ವರೂಪರು. ಮಾಸ್ಟರ್ ಪ್ರೀತಿಯ ಸಾಗರರಾಗ್ಬಿಟ್ಟಿದ್ದೀರಾ ಅಂದಾಗ ಪ್ರೀತಿ ಮಾಡಬೇಕಾಗಿ ಬರೋದಿಲ್ಲ, ಪ್ರೀತಿಯ ಸ್ವರೂಪರಾಗಬೇಕಾಗತ್ತೆ. ಎಷ್ಟೆಷ್ಟು ಜ್ಞಾನ ಸೂರ್ಯನ ಕಿರಣಗಳು ಪ್ರಕಾಶ ಹೆಚ್ಚುತ್ತೆ, ಅಷ್ಟು ಹೆಚ್ಚು ಪ್ರೀತಿಯ ಅಲೆಗಳು ಸಹ ಎದ್ದೊಳ್ತಾ ಇರುತ್ತೆ ಅಂತರಿಕದಲ್ಲಿ. ಓಂ ಶಾಂತಿ.